ಹಾಯ್ ಫ್ರೆಂಡ್ಸ್, ಎಲ್ಲಕ್ಕೂ ನಮಸ್ಕಾರ. ಎಲ್ಲವೂ ಎಂತ ಮಾಡ್ತಿದ್ದಿ? ಹಳ್ಳಿ ಜೀವನ ಶೈಲಿ ಲಾಗ್ಗೆ ನೀವು ಎಲ್ಲಕ್ಕೂ ಸ್ವಾಗತ ಸುಸ್ವಾಗತ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರು ಎಲ್ಲವೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಇನ್ನೂ ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ. ನಿಮಗೆ ಯಾವ ಥರ ವಿಷಯ ಬೇಕು ಹೇಳೋದನ್ನು ತಿಳಿಸ್ಕೊಟ್ರೆ ಖಂಡಿತ ಆ ವಿಷಯದ ಬಗ್ಗೆ ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೆ. ಇದು ನನ್ನ ಮಗಳು ಒಂದಿನ ರಿಬ್ಬನ್ ಆಟ ಆಡ್ತಿದ್ದಿತ್ತು ಫುಲ್ಲು. ಅದು ನಾನು ರಿಬ್ಬನಿನ ಮಾಲೆ ಮಾಡಿ ಹಾಕೊಂಡು ಅದನ್ನೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಾಗ ಅದನ್ನೆಲ್ಲ ಅದನ್ನು ಎಂಜಾಯ್ ಮಾಡ್ತಿದ್ದಿತ್ತು. ಗೋಲ್ಡನ್ ಗಿಲಿ ಗಿಲಿ ಗಿಚ್ಚಿ ಗಿಲಿ ಗಿಲಿ ಹಾಕೋತಾ ಅದು ಅದು ಆಟ ಆಡಿದ್ದು. ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ಆಗಿರ್ತದೆ. ಇದೆಲ್ಲ ನನ್ನ ಮಗಳ ಸಣ್ಣ ಪುಟ್ಟ ತುಂಟಾಟದ ಕ್ಷಣಗಳಾಗಿತ್ತು. ಇದು ನಮ್ಮನೆ ಅಂಗಳದ ಸ್ವಲ್ಪ ಕೆಲಸ ಮುಂದೆ ನಡೀತಾ ಇತ್ತು. ಅಂಗಳಕ್ಕೆ ತಗಡು ಹಾಕುವಂಥ ಕೆಲಸ ಹಂಗಾಯ್ಕೊಂಡು ಆ ಕೆಲಸದ ಒಂದಿಷ್ಟು ಇದು ಮಗಳ ನಾನೇನು ಶಾಲೆ ಕಳಿಸ್ಲೋಗ್ತಾ ಇದ್ದಿದ್ದೆ. ಅದು ನೋಡಲು ಚಂದ ಕಂಡಿತ್ತು. ಅದು ಹೋಪುದು, ಅದರ ಯೂನಿಫಾರ್ಮು, ಅದೊಂದು ನೆನಪು, ಮೆಮೊರಿ ಯಾವತ್ತು ಉಳೀತು. ಹಚ್ಚ ಹಸಿರಾಗ ಆ ನೆನಪುಗಳಿರ್ತು ಹೇಳೋ ಕಾರಣಕ್ಕಾಗಿ ವಿಡಿಯೋ ಮಾಡ್ಕೊಂಡೆ. ನಮ್ಮ ಮಲೆನಾಡಿನ ವಾತಾವರಣ ನೋಡಲಿ ಎಷ್ಟು ಚಂದ ಹೌದಾ? ಈ ಹಸಿರು, ಈ ಗ್ರೀನರಿ, ಈ ಒಂದು ವೆದರು, ಇದನ್ನು ನೋಡಲೇ ಒಂಥರ ಖುಷಿ ಕಾಣುತ್ತೆ. ಅದರಲ್ಲೂ ಈ ಮಲೆನಾಡಿನಲ್ಲಿ ಮಳೆಗಾಲ ಅಂತೂ ಈ ಸಲ ಸಿಕ್ಕಾಪಟ್ಟೆ ಬಂಜು. ಹಂಗಾಯ್ಕೊಂಡು ಎಲ್ಲಿ ನೋಡ್ರೂ ಹಚ್ಚ ಹಸಿರಾಗಿ ಕಾಣುತ್ತೆ. ಈ ತೋಟ, ಅಡಿಕೆ ಮರ, ತೆಂಗಿನ ಮರ, ಈ ಬೆಟ್ಟ ಗುಡ್ಡ ಅದೆಲ್ಲ ನೋಡಲಿ ಎಷ್ಟು ಖುಷಿ ಅನ್ನಿಸ್ತು ಹೌದಾ? ಇದೆಲ್ಲ ಮನೆ ಕೆಲಸದ ಸಮಯದ ಒಂದಿಷ್ಟು ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ಸು. ಎಲ್ಲನೂ ನೋಡಲಿ ಹೇಳ್ಕೊಂಡು ತಗೊಂಡು ವಿಡಿಯೋ ಕ್ಲಿಪ್ಸನ್ನು, ನೆನಪುಗಳನ್ನು ಇಲ್ಲಿ ಸದಾಕಾಲ ಉಳಿವಂಗೆ ಇರ್ತು ಯೂಟ್ಯೂಬ್ನಲ್ಲಿ. ಇಂದಲ್ಲ ನಾಳಂಗೆ ಯಾವತ್ತು ಬೇಕೋ ಅವತ್ತು ನೋಡ್ಲಾಗ್ತು ಹೇಳೋ ಕಾರಣಕ್ಕಾಗಿ ಇದರಲ್ಲಿ ಜೋಡಣೆ ಮಾಡ್ತಾಯಿದ್ದೆ. ನಿಮಗೆಲ್ಲಕ್ಕೂ ಈ ವಿಡಿಯೋ ಇಷ್ಟ ಆಗ್ತಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ಈಗ ವಿಡಿಯೋ ಮಾಡಲು ಮತ್ತೆ ಎದ್ದೋಗಕ್ಕತ್ತದ ಸರಿ.
ಅಂದದ ಚಂದದ ಮನೆಯಲ್ಲಿ ಇದ್ದಾಳೆ ಇದ್ದಾಳೆ. ಬಡು ಹುಡುಗಿ ಇದ್ದಾಳೆ ಇದ್ದಾಳೆ. ಕುಣಿ ಕುಣಿದಾಡುತ್ತ ಬರ್ತಾಳೆ ಬರ್ತಾಳೆ. ಕುಣಿ ಕುಣಿದಾಡ ಬರ್ತಾಳೆ. ಹಾರುತ್ತ ನಲಿಯುತ್ತ ಬರ್ತಾಳೆ ಬರ್ತಾಳೆ. ಖುಷಿ ಖುಷಿಯೆಂದು ಬರ್ತಾಳೆ ಬರ್ತಾಳೆ. ಬೇಜಾರು ವಿಷಯ ಆದರೆ ವಿಷಯ ಆದರೆ ಸಿಟ್ಟು ಮಾಡ್ಕೊಂಡು ಬರ್ತಾಳೆ, ಸಿಟ್ಟು ಮಾಡ್ಕೊಂಡು ಬರ್ತಾಳೆ. ಹೆಸರೆಂದರೆ ಹೆಸರೆಂದರೆ ಏನೆಂದರೆ ಹೆಸರು ಏನು ಅಂದರೆ ನನ್ನ ಹೆಸರು ಧನ್ಯ ಹೇಳಿ ಸಿಟ್ಟಿನದಿಂದ ಹೇಳುತ್ತಾಳೆ ಹೇಳುತ್ತಾಳೆ. ಬೇಜಾರಾದರೆ ಧನ್ಯ ನಿನ್ನ ಹೆಸರು ಏನು ಅಂದರೆ ಧನ್ಯ ಧನ್ಯ ಹೇಳುತ್ತಾಳೆ ಹೇಳುತ್ತಾಳೆ. ಕುಣಿ ಕುಣಿದಾಡುತ್ತ ಬರ್ತಾಳೆ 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 ಬರ್ತಾಳೆ. ಖುಷಿ ಇದ್ದರೆ ಮನವು ಖುಷಿ ಇರುತ್ತದೆ. ಎಲ್ಲರೂ ಒಟ್ಟಿಗೆ ಆದರೆ ಖುಷಿ ಇರುತ್ತದೆ. ಅತ್ತರೆ ನಗಬೇಕು, ಅತ್ತರೆ ನಗಬೇ ನಗಸ್ಬೇಕು. ಹಾರ್ದ್ರೆ ಹಾರಿಸ್ಬೇಕು.
ಖುಷಿ ಇದ್ರೆ ಅಳಿಸ್ಬೇಕು. ಧನ್ಯವಾದಗಳು.
ಮಕ್ಕಳ ತುಂಟಾಟದ ಮುಂದೆ ಮತ್ತು ಯಾವುದೂ ಖುಷಿ ಕೊಡಲು ಸಾಧ್ಯ ಇಲ್ಲ ಅಲ್ದ. ಇದು ನನ್ನ ಮಗಳು, ನಾನು ಪೀರಿಯಡ್ ಟೈಮ್ನಲ್ಲಿ ಹೂ ಕೊಯ್ತಾ ಇದ್ದಿತ್ತು. ಪಾಪ ಅದಷ್ಟು ಕೆಲಸ ಮಾಡ್ತು, ಬಾಗಿಲು ಒರೆಸೋದಾಗಿರಲಿ ಅಥವಾ ಹೂ ಕೊಯ್ದು ಅದರ ಶಾಲೆಗೆ ತಯಾರಿ ಮಾಡ್ಕೊಂಬೋದು, ಇದೆಲ್ಲ ಕೆಲಸ ಅದು ಮಾಡ್ಕತ್ತು, ಖುಷಿ ಕಾಣ್ತು. ಹಂಗಾಯ್ಕೊಂಡು ಶೇರ್ ಮಾಡುವ ಹೇಳಿ ಮಾಡ್ತಿದ್ದೆ. ಹೂ ಕೊಯ್ದು ಹಾಲು ತಂದು ಎಲ್ಲ ಕೆಲಸ ಅದ್ರ ಜವಾಬ್ದಾರಿ ಹೇಳಿ ತಿಳ್ಕೊಂಡು ಅದು ಮಾಡ್ತು. ಇದು ನಮ್ಮ ಮನೇಲಿ ಆದ ಒಂದು ಸಣ್ಣ ಡೈರಾ ಹೂವು. ಈ ಸಲ ಡೈರಾ ಹೂವು ಭಾಳ ಅಂದ್ರೆ ಭಾಳ ಕಮ್ಮಿ ಆಯ್ತು. ಒಂದು ಗಿಡ ನೆಟ್ಟಿದ್ದು ಒಂದೇ, ಆದರೂ ಒಂದಕ್ಕೂ ಹೂ ಬಿಡ್ತಾ ಇಲ್ಲ. ಇನ್ನು ನನ್ನ ಮಗಳು ಶಾಲೆಗೆ ಹೋಗ್ತಾ ಏನು ಓಡ್ತು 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 ಏನೋ ಒಂಥರ ಈ ಮೆಮೊರಿ ಎಲ್ಲ ನಮ್ಮ ಜೊತೆ ಇರಲಿ ಹೇಳೋ ಕಾರಣಕ್ಕಾಗಿ ತಗೊಂಡು ಕ್ಲಿಪ್ಪಿಂಗ್ಸ್ ಇದು. ಎಷ್ಟು ಫಾಸ್ಟ್ ಓಡ್ತು ಗುಬ್ಬಿ ಅಲ್ದ. ನಿಂಗೆ ಕೆಲವಕ್ಕೂ ಈ ಹಳ್ಳಿ ವಾತಾವರಣ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದ್ರ ಮೂಲಕ ಪ್ರೋತ್ಸಾಹ ಕೊಡಿ. ಹಾಗೆ ಹಳ್ಳಿ ಜೀವನವನ್ನು ಇಷ್ಟಪಡುವಂಥ ನಿಮ್ಗಳ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮತ್ತು ಯಾರು ಶೇರ್ ಮಾಡಿ. ಇಲ್ಲಂತೂ ಮಳೆಗಾಲ ನಾಲ್ಕರಿಂದ ಮೂರರಿಂದ ನಾಲ್ಕು ತಿಂಗಳು ಮಳೆಗಾಲ ಇದೆ. ಎಷ್ಟು ಮಳೆ ಬಿತ್ತಂದ್ರೆ ಅದರಲ್ಲೇ ಹೈಯೆಸ್ಟ್ ಉತ್ತರ ಕನ್ನಡದಲ್ಲೇ ಮಳೆ ಆಗಿದ್ದು ಅನ್ನಿಸ್ತು. ಯಾವುದೇ ವಾಹನಗಳು ಅಂದ್ರೆ ನಮ್ಮ ಊರಿನಲ್ಲಾಗಿರಲಿ ಅಥವಾ ನಮ್ಮ ಹತ್ತಿರದ ಪ್ರದೇಶಗಳಲ್ಲೇ ಎಲ್ಲೂ ಏನೂ ಸಮಸ್ಯೆ ಆಗಿಲ್ಲ. ಇದು ಒಂದಿನದ ನನ್ನ ಅಡುಗೆ ರೊಟೀನ್ ಆಗಿತ್ತು. ಅನ್ನ, ಸೌತೆಕಾಯಿ ಹಸಿ, ಸಾಂಬಾರು ಸಾಂಬಾರು ಮಜ್ಜಿಗೆ. ನನ್ನ ಮಗಳು ಅಮ್ಮ ವೀಡಿಯೋ ಮಾಡ್ಕ ವೀಡಿಯೋ ಮಾಡ್ಕ ಅಂತ. ಆಮೇಲೆ ಇದು ಮಧ್ಯಾಹ್ನ ಮೇಲೆ ಚಹಾ ಕೊಡುವಂಥ ಟೈಮ್ನಲ್ಲಿ ತಗೊಂಡು ಒಂದು ಸಣ್ಣ ತಿಳ್ಕೊಂಡು ಚಹಾ ಕೊಡಲು ಹೋಗ್ತಾ ಇದ್ದಿದ್ದು. ಎಲ್ಲದನ್ನು ವೀಡಿಯೋ ಶೂಟ್ ಮಾಡಲಾಗ್ತಿಲ್ಲ, ಕಷ್ಟ.